ಮತ್ತು ಎಷ್ಟೊಂದು ಜನ ಕೇಳ್ತಿದ್ರಿ, ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಇಲ್ವಾ, ದೇವ್ರ ಮನೆ ಇಲ್ವಾ ಅಂದ್ಬಿಟ್ಟು. ಇಲ್ಲೆಲ್ಲ ಇನ್ವೆಂಟ್ರಿ ಹೋಮಲ್ಲ, ಇಲ್ಲೆಲ್ಲ ದೇವ್ರ ಮನೆ ಎಲ್ಲ ಏನೂ ಮಾಡಲ್ರು. ಬೇಕು ಅಂದರೆ ಈ ಥರ ನಾವು ಸಪ್ರೇಟಾಗಿ ಮಂಟಪಗಳೆಲ್ಲ ಸಿಗ್ತಾವಲ್ಲ, ಎಲ್ಲ ತಂದ್ಬಿಟ್ಟು ನಾವೇ ಮಾಡ್ಕೊಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಮೊದಲನೇದಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು.
ಹೇಳ್ರಪ್ಪಾಜಿ, ಹೇಳಪ್ಪಾಜಿ, ಮಕರ ಸಂಕ್ರಾಂತಿ
ಮಕರ ಸಂಕ್ರಾಂತಿ ಹಬ್ಬದ
ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಎಲ್ಲರೂ
ಎಲ್ಲರೂ ಎಲ್ಲರೂ
ಹೇಳಪ್ಪಾಜಿ ನೀನು. ಎಳ್ಳು ಬೆಲ್ಲ ತಿಂದು
ಎಲ್ಲ ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ.
ಒಳ್ಳೆ ಮಾತಾಡೋಣ. ಇನ್ನೊಂದ್ಸರಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಹಬ್ಬನ ನಾನು ಯಾವ ರೀತಿ ಮಾಡ್ತಿದ್ದೀನಿ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಅದಕ್ಕೆ ಮುಂಚೆ ಚಿರು ಬರ್ಡೇ ವಿಡಿಯೋ ಹಾಕಿದಾಗ ತುಂಬ ಜನ ಎಲ್ಲ ಕಮೆಂಟ್ ಮಾಡಿದ್ರಿ, happy birthday Chiru, happy birthday Chiru ಅಂತ ಅಂದ್ಬಿಟ್ಟು. ಸೊ ಎಲ್ಲರಿಗೂ thank you ಹೇಳಪ್ಪಾಜಿ.
Thank you. Thank you.
ಯಾರೆಲ್ಲ ಬರ್ಡೇ Comment ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ thank you so much ಅಂತೇಳಿ.
ಎಲ್ಲರಿಗೂ ವಿಶ್ ಮಾಡಿ thank you.
ಯಾರೆಲ್ಲ ವಿಶ್ ಮಾಡಿದ್ದೀರಾ ಅವರೆಲ್ಲರಿಗೂ thank you. So ಇವಾಗ ಬೆಳಗ್ಗೆಯಿಂದ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ದೇವ್ರ ಪಾತ್ರೆಗಳೆಲ್ಲ ತೊಳೆಯೋದೇ ಮರ್ತ್ಕೊಂಡ್ಬಿಟ್ಟಿದ್ದೆ.
Welcome.
ಸೊ ನಾನು ಒಂದು ಯೂಟ್ಯೂಬ್ ವಿಡಿಯೋ ನೋಡ್ಬಿಟ್ಟು ಏನೋ 5 ನಿಮಿಷದಲ್ಲೇ ಮುಟ್ಟಂಗೆ ಇಲ್ಲ, ಹಂಗೆ ತೊಳ್ಕೊಂಬಿಡ್ಬೋದು ಅಂತ ಅಂದ್ಬಿಟ್ಟು ನೋಡಿದೆ ಅದನ್ನ. ಸೊ ಅದು ನೋಡ್ಬಿಟ್ಟು ನಾನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಸೊ ನೋಡೋಣ ತಡೀರಿ, ಏನೇನು ಹಾಕ್ಕೊಳ್ಳೋದು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಫಸ್ಟು ಇಲ್ಲಿ ಒಂದು ಬೌಲ್ಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಮ್ಮದು ದೇವ್ರ ಸಾಮಾನುಗಳೆಲ್ಲ ಎಷ್ಟಿರ್ತವೆ ನೋಡ್ಕೊಂಬಿಟ್ಟು ಕಡಲೆ ಹಿಟ್ಟನ್ನು ತೊಗೊಬೇಕು, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಂಡು. ಅದ್ರ ಜೊತೆ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 2.5 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು, ಮತ್ತು ಒಂದು ಫುಲ್ಲು ದಪ್ಪ ನಿಂಬೆಹಣ್ಣಿನ ರಸನ ಹಾಕ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆ 1 ಟೇಬಲ್ ಸ್ಪೂನ್ ಆಗುವಷ್ಟು ವಿನೆಗರ್ನು ಹಾಕ್ಕೊಂಡಿದ್ದೀನಿ ನಾನು. ನೀವು ನಿಂಬೆಹಣ್ಣು ರಸ ಇದ್ದರೆ ಬರೀ ನಿಂಬೆಹಣ್ಣು ರಸ, ಇಲ್ಲ ವಿನೆಗರ್ ಇದ್ದರೆ ವಿನೆಗರ್, ಎರಡರಲ್ಲಿ ಒಂದನ್ನು ಹಾಕೊಬೋದು. ನಾನು ಯಾವುದಾದ್ರೂ ಒಂದು ವರ್ಕ್ ಆಗಲಿ ಅಂತ ಅಂದ್ಬಿಟ್ಟು ಇವಾಗ ನನಗೆ ಪಾತ್ರೆ ಕ್ಲೀನ್ ಆಗಲೇಬೇಕು ಅಂದ್ಬಿಟ್ಟು ಎರಡನ್ನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಬೇಕಾದ್ರೆ ನಿಮ್ಗೆ ಏನಾದರೂ ಅದು ಗಟ್ಟಿ ಇದೆ ಅಂತ ಅನ್ಸಿದ್ರೆ ಸ್ವಲ್ಪ ನಿಂಬೆಹಣ್ಣು ರಸನೋ ಮೊಸರನ್ನೋ ಇಲ್ಲ ಲೆಮನ್ ಜ್ಯೂಸ್ ಯಾವುದಾದ್ರೂ ಹಾಕೊಂಬಿಟ್ಟು ನೋಡಿ ಈ ಥರ ಕನ್ಸಿಸ್ಟೆನ್ಸಿಗೆ ಚೆನ್ನಾಗಿ ಕಲಿಸ್ಕೊಬೇಕು. ನೋಡಿ ಈ ಥರ ರೆಡಿ ಮಾಡ್ಕೊಬೇಕು. ಪೇಸ್ಟನ್ನು ಎಲ್ಲ ಹಾಕ್ಕೊಂಬಿಟ್ಟು ತೋರಿಸ್ತೀನಿ ಇವಾಗ ಹಚ್ಬಿಟ್ಟು ಹೆಂಗಾಗುತ್ತೆ ಏನು ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ.
ನೋಡಿ, ಇವಾಗ ಎಲ್ಲ ದೇವ್ರ ಐಟಮ್ಸ್ ಎಲ್ಲ ಇಲ್ಲಿ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಇವು ದೀಪಗಳು ಎಣ್ಣೆ ಆಗಿತ್ತಲ್ಲ, ಅವನ್ನ ನೀರು ಹಾಕ್ಕೊಂಬಿಟ್ಟು ತೊಳ್ಕೊಂಡಿದ್ದೀನಿ. ನೋಡೋಣ ಇವಾಗ ಯಾವ ರೀತಿ ಆಗುತ್ತೆ ಅಂದ್ಬಿಟ್ಟು ಹಚ್ಚಿ ತೋರಿಸ್ತೀನಿ. ಇಲ್ಲಿ ಪೇಸ್ಟು ಇಲ್ಲಿದೆ, ಚೂರು ಹಚ್ಕೊತೀನಿ, ವರ್ಕ್ ಆಗುತ್ತಾ ಚೆಕ್ ಮಾಡೋಣ. ಏನೋ ಹಾಕಿದ ತಕ್ಷಣ ಆಗಿಬಿಡುತ್ತೆ ಅಂದಿದ್ದಾರೆ, will see. ಆಗ್ತಿದೆ ನೋಡಿ. ತೊಳೆದ್ಬಿಟ್ಟು ತೋರಿಸ್ತೀನಿ, ಓಕೆನಾ, ಯಾವ ಥರ ಆಗಿದೆ ಅಂತ. ಇದು ನೀರಿಂದು ಡ್ರಾಪ್ಸು ಒಣಗ್ಕೊಂಡಿರುತ್ತಲ್ಲ, ಅದು ನೋಡ್ತೀನಿ ಹೋಗುತ್ತಾ ಅಂತ. ಸ್ವಲ್ಪ ಹಿಂಗೆ ತಿಕ್ಕಿದ್ರೆ ನೋಡಿ, ವಾಶ್ ಮಾಡಿದ್ಮೇಲೆ ಈ ಥರ ಆಗಿದೆ. ಇದು ಆ ಪೇಸ್ಟ್ ಅಪ್ಲೈ ಮಾಡದೇ ಇರೋ ಜಾಗ, ಇದು ಅಪ್ಲೈ ಮಾಡಿರೋದು. ಡಿಫ್ರೆನ್ಸ್ ಗೊತ್ತಾಗ್ತಿದೆಯಾ? ಈ ಥರ ಪರವಾಗಿಲ್ಲ, ವರ್ಕ್ ಆಗುತ್ತೆ, ಸ್ವಲ್ಪ ಬೇಗನೆ ಮಾಡ್ಕೊಬೋದು. ಇದು ನೋಡಿ, ವಾಟರ್ ಡ್ರಾಪ್ಸ್ ಒಣಕೊಂಬಿಟ್ಟಿರುತ್ತಲ್ಲ ನೀರು, ಅದು ನೋಡ್ತೀನಿ. ಇದು ಒಂದು ಸ್ವಲ್ಪ ತಿಕ್ತೀನಿ ಹೋಗುತ್ತಾ ಅಂತ. ಈ ಥರ ಆಗಿದೆ ನೋಡಿ, ಅದು ಹರ್ಕೊಂಡು ಬಂದಿತ್ತಲ್ಲ ಅದು. ಸೊ ಇದ್ರೊಳಗಡೆನೂ ಹಾಕ್ತೀನಿ, ಎಷ್ಟು ಹೋಗುತ್ತೆ ಏನು ಅಂತ ಅಂದ್ಬಿಟ್ಟು ಎಲ್ಲ ಕಂಪ್ಲೀಟಾಗಿ ತೊಳೆದ್ಬಿಟ್ಟು ತೋರಿಸ್ತೀನಿ. ನೋಡಿ, ಫುಲ್ ಕಂಪ್ಲೀಟಾಗಿ ಎಲ್ಲ ತೊಳ್ಕೊಂಡ್ಮೇಲೆ ಈ ಥರ ಆಗಿದ್ದಾವೆ. ಓಕೆ, ಆದರೆ ಅದೇ ನೀರಿಂದು ಡ್ರಾಪ್ಸ್ ಎಲ್ಲ ಒಣಕೊಂಡಿರ್ತಾವಲ್ಲ, ಅದೆಲ್ಲ ಹೋಗಲ್ಲ ಅನಿಸುತ್ತೆ. ಈ ಥರ ಆಗಿದ್ದಾವೆ ನೋಡಿ ದೀಪಗಳು.
ಓಕೆ, ಬೇಗನೆ ಆಗ್ತವೆ. ಆದರೆ ಹುಣಸೆಹಣ್ಣು ಮತ್ತು ನಾವು ಪಿತಾಂಬರಿ ಪೌಡ್ರ್ ಹಾಕ್ಬಿಟ್ಟು ತೊಳಿತೀವಲ್ಲ, ಅಷ್ಟೊಂದೇನು ಶೈನಿಂಗ್ ಬರಲ್ಲ ಅನಿಸುತ್ತೆ. ನೀರಿಂದು ಡ್ರಾಪ್ ಡ್ರಾಪ್ ಎಲ್ಲ ಹಂಗೆ ಇದೆ. ಆದರೆ ಸ್ವಲ್ಪ ಅರ್ಜೆಂಟ್ ಅಂತ ಅಂದರೆ ತೊಳ್ಕೊಬೋದು, ಏನಿಲ್ಲ. ಓಕೆ, <laughs> ಆಯಿತು, ಇಷ್ಟೇ. ಇವಾಗ ಆ ಬ್ಲಾಕ್ಷಿ ಅಲ್ಲಿ ಇಲ್ಲ ಕಂಡ್ಬಿಡಿಲಿ ಮಾಮಿ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ತಿನ್ಕೊಂಡಿವಪ್ಪಾಜಿ. ಪೂಜೆ ದೀಪ ಹಚ್ಬಿಟ್ಟು ದ್ರಾಕ್ಷಿ ಇಟ್ಟಿದ್ದೆ, ಒಣ ದ್ರಾಕ್ಷಿ, ಅದಕ್ಕೆ ಕೇಳ್ತಾನೆ ದ್ರಾಕ್ಷಿ ಎಲ್ಲಿ ದ್ರಾಕ್ಷಿ ಅಂತ. ಆಯಿತು, ಹೂವು ಮುಡ್ಸ್ಕೊಂಡು ಅಲ್ಲಿ ಇಸ್ಕೋ ಪಪ್ಪ ಹತ್ರ ಬೇರೆ ಹೂವು. ಇವು ಮಾಮಿ ಇಲ್ಲಿ ಮಾಮಿ ಮಾಡಿಬಿಡ್ತೀನಿ. ಹೂವುಗಳು ನೋಡಿ, ಇದೇ ಥರ ಸಿಗೋದಿಲ್ಲಿ ಹೂವುಗಳು. ಎಷ್ಟೊಂದು ವಿಡಿಯೋದಲ್ಲಿ ನೋಡಿರ್ತೀರ. ಇಲ್ಲಿ ಬೇರೆ ಥರ ಹೂವು ಬೇಕು ನಮಗೆ, ಕನಕಾಂಬ್ರ ಹೂವು, ಸುಗಂಧರಾಜ, ಆ ಥರ ಹಾರಗಳು ಅವೆಲ್ಲ ಬೇಕು ಅಂದರೆ ಸಿಗ್ತವೆ, ಸಿಗಲ್ಲ ಅಂತೇನಿಲ್ಲ. ಆದರೆ ಮುಂಚೆನೇ ಒಂದು ವಾರ 10 ದಿನ ಮುಂಚೆನೇ ನಾವು ಆರ್ಡ್ರ್ ಕೊಟ್ಕೊಂಬಿಟ್ಟು ತರಿಸಿದ್ರೆ ತಂದು ಕೊಡ್ತಾರೆ. ಸೊ ನಾನು ಸಿಂಪಲಾಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಏನು ತರಿಸಿಲ್ಲ. ಒಂದು ಇಷ್ಟುದ್ದ ಹಾರಾಗೇ ಒಂದು $25-30 ಹೇಳ್ತಾರೆ, ಆ ಥರ ಇರುತ್ತೆ, ಕಾಸ್ಟ್ಲಿ. ಮತ್ತು ಎಷ್ಟೊಂದು ಜನ ಕೇಳ್ತಿದ್ರಿ, ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಇಲ್ವಾ, ದೇವ್ರ ಮನೆ ಇಲ್ವಾ ಅಂದ್ಬಿಟ್ಟು. ಇಲ್ಲೆಲ್ಲ ಇನ್ವೆಂಟ್ರಿ ಹೋಮಲ್ಲ, ಇಲ್ಲೆಲ್ಲ ದೇವ್ರ ಮನೆ ಎಲ್ಲ ಏನೂ ಮಾಡಲ್ರು. ಬೇಕು ಅಂದರೆ ಈ ಥರ ನಾವು ಸಪ್ರೇಟಾಗಿ ಮಂಟಪಗಳೆಲ್ಲ ಸಿಗ್ತಾವಲ್ಲ, ಎಲ್ಲ ತಂದ್ಬಿಟ್ಟು ನಾವೇ ಮಾಡ್ಕೊಬೋದು. ಇಲ್ಲಿ ದೇವ್ರ ಮನೆಯೆಲ್ಲ ಏನೂ ಕೊಟ್ಟಿಲ್ಲ. ನೋಡೋಣ, ಇಂಡಿಯಾಗೆ ಏನಾದರೂ ಬಂದಾಗ ಮಂಟಪ ಎಲ್ಲ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮದೆಲ್ಲ ಇವೆಲ್ಲ ಪುಟ್ಟ ಪುಟ್ಟ ದೇವ್ರುಗಳೇ ನಮ್ಮವು, ಎಲ್ಲ ಚಿಕ್ಕ ಚಿಕ್ಕ ಇಷ್ಟಿಷ್ಟೇ ಇಷ್ಟಿಷ್ಟೇ ಇದ್ದಾವೆ. ಸೊ ಅವೆಲ್ಲ ಇಟ್ಕೊಳಕ್ಕೆ ಕರೆಕ್ಟಾಗಿ ನೋಡ್ಕೊಂಬಿಟ್ಟು ಮಾಡಿಸ್ಕೊಂಡು ಬರೋಣ ಇಂಡಿಯಾಗೆ ಬಂದಾಗ ಅಂತ. ಎಷ್ಟಾಗುತ್ತೆ ನೋಡೋಣ. ಪುಟ್ಟ ಪುಟ್ಟ ದೇವ್ರುಗಳಿಗೆ ಹೂವು ಮುಡ್ಸೋದೊಂದಿದೆ, ಏನು ಮಾಡಿದ್ರು ಕುತ್ಕೊಳೋದೇ ಇಲ್ಲ. ಉಂಟಾಡ್ತವೆ ಆ ಕಡೆ ಈ ಕಡೆ. ಒಬ್ಬಟ್ಟು ಯಾವಾಗ ಮಾಡ್ತಿರ್ತೀನಲ್ಲ, ಅದಕ್ಕೆ ಕರ್ಗಡ್ ಮಾಡು ಅಂದರು ಕುಮಾರ್, ಅದಕ್ಕೆ ಮಾಡ್ತಿದ್ದೀನಿ. ಈಗ ಸ್ವಲ್ಪ ಎಲೆ ಮಾಡ್ಕೊಂಬಿಟ್ಟು, ನಾನು ಯಾವಾಗೂ ಮಾಡಲಿ, ಇದೇ ಫಸ್ಟ್ ಮಾಡ್ತಿರೋದು. ಇಲ್ಲ, ಎರಡನೇ ಸರಿ ಅನ್ಸುತ್ತೆ. ಏನು ಹೇಳು, ಅದು ಎಲೆ ಮಾಡವ, ಎಲೆ ಹಿಂಗೆ ಹಿಂಗೆ ಮಾಡವ, ಇದು ಕರ್ಜಿಕಾಯಿ ಮಾಡವು.
ಅದು ಕೊಟ್ಬಿಟ್ಟು ಅದು ಪಪ್ಪ ಒಳಗೆ ಹಾಕಿರುತ್ತೆ, ಹಾಗೆ ನಾನು ಹಿಂಗೆ ಮುಚ್ತೀನಿ.
ಓಕೆ, ಜಾಸ್ತಿ ಚಿಕ್ಕ ಆಯ್ತು ಅದರಲ್ಲಿ ಕಣ. ಹಂಗೆ ಹಂಗೆ ಮುಚ್ಕರಿ ಕೈಲೇ, ಅದೆಷ್ಟೊತ್ತು ಹಿಂಗೆ ಹಾಕೊಂಡು ಕೈಲಿ ಮುಚ್ಚೋದು.
ಆಯ್ತು ಅದು.
ಇಟ್ಟು ಜಾಸ್ತಿ ಸಾನೆ ಸಣ್ಣ ಹಾಕ್ಬೇಕಾಯ್ತದೆ. ಇಲ್ಲ ಹಾಕಿನ ರೆಡಿ ಮಾಡಿನಪ್ಪ, ನೀನೇ ಹಾಕಂತಿಲ್ಲ. ಕೈಲೇ ಹಿಂಗೆ ಮುಚ್ಬಿಡ್ರಿ ಅದು ಎಷ್ಟೊತ್ತು. ಕ್ಯಾಲಿಫೋರ್ನಿಯಾದಲ್ಲಿ ಬೆಂಕಿ ಬಿದ್ದಿತ್ತಲ್ಲ, ಎಷ್ಟೊಂದು ಜನ ಕಮೆಂಟ್ ಹಾಕ್ತಿದ್ರಿ ಏನಾಗಿದೆ, ಒಂದು ಕ್ವಿಕ್ಕಾಗಿ ವೀಡಿಯೋ ಮಾಡಿಬಿಟ್ಟು ಅಪ್ಡೇಟ್ ಮಾಡಿ ಅಂದ್ಬಿಟ್ಟು. ನಾವಿರೋ ಕಡೆ ಎಲ್ಲ ಏನೂ ಆಗಿಲ್ಲ. ನಾವಿರೋದು ನಾರ್ತ್ ಕ್ಯಾರೋಲಿನಾ.
ಪಾಪ ನಾ ಜೀರಿಗೆ ಕರ್ಕೊಬರ್ಬೇಕು.
ಹೋಗಿ ಕುಡ್ಕೊಬ.
ಅದು ಜೀರಿಗೆ ಬಾತಬೇಕು.
ಅಲ್ಲಿ ಹೋಗಿ ಲೋಟ ಎತ್ಕೊ ಕುಡ್ಕೊಬ.
ಅಲ್ಲ ಆಯ್ತಾ?
ಅದು ಕಾಡ್ಗಿ ಚತ್ಕೊಂಡಿರೋದು ಲಾಸ್ ಏಂಜಲ್ಸ್ ಅಂತ ಕ್ಯಾಲಿಫೋರ್ನಿಯಾದಲ್ಲಿ. ಅಲ್ಲಂತೂ ಸಿಕ್ಕಾಪಟ್ಟೆ ಆಗಿದೆ. ಅಲ್ಲಿ ಬೆಂಕಿ ಹತ್ಕೊಳೋದು ಸಾಮಾನ್ಯನೇನು ಸ್ಪೆಷಲ್ ಅಂತ ಏನಿಲ್ಲ, ಆದರೆ ಈ ಸರಿ ಜಾಸ್ತಿ ಹತ್ಕೊಂಡ್ಬಿಟ್ಟಿದೆ. ನಾವು 6 ಇಯರ್ಸು ಸಿಯಾಟಲಲ್ಲಿದ್ವಿ, ಅವಾಗೂ ಹತ್ಕೊಂತಿತ್ತು ಬೆಂಕಿ ಎಲ್ಲ. ಎಷ್ಟು ಅಂದರೆ ಹೆಂಗೆ ವಾರ್ನಿಂಗ್ ಕೊಡೋರು ಅಂದರೆ, ಅದು ಬೂದಿ ಇರ್ತಿತ್ತಲ್ಲ ಅದೆಲ್ಲ ಉದ್ರೋದು, ಗಾಳೀಲಿ ಉದ್ರೋದು, ವಾರ್ನಿಂಗ್ ಕೊಡೋರು ಹೊರ್ಗಡೆ ಎಲ್ಲ ಬರಬೇಡಿ ಅಂತ ಅಂದ್ಬಿಟ್ಟು. ಆದರೆ ಈ ಸರಿ ಫುಲ್ಲು ಎಷ್ಟೋ ಸಾವಿರಾರು ಗಟ್ಟಲೆ ಎಕರೆಗಟ್ಟಲೆ ಎಲ್ಲ ಸುಟ್ಟೋಗ್ಬಿಟ್ಟಿದೆ. ಎಲ್ಲ ಮಿಲೇನಿಯರ್ಸ್ಗಳು ಮನೆಗಳೆಲ್ಲ ಎಲ್ಲ ಸುಟ್ಟು ಕರ್ಕಲಾಗ್ಬಿಟ್ಟವೆ. ಮಿಲಿಯನಿಯರ್ಸ್ ಏನೋ ಹೆಂಗೋ ಕಟ್ಕೊತಾರೆ, ದುಡ್ಡಿರುತ್ತೆ ಅವ್ರ ಹತ್ರ. ಪಾಪ ಸಾಮಾನ್ಯ ಜನಗಳೆಲ್ಲ ಏನು ಮಾಡ್ಬೇಕೀಗ, ಕಷ್ಟ.
ಬಂದೆ. ಅದು ಯಾರು? ಅದೇನು?
ಇನ್ಶೂರೆನ್ಸ್ ಇರುತ್ತೆ ಪಾಪ. ಎಷ್ಟೊಂದು ವರ್ಷ ಎಲ್ಲ ಬದುಕಿರ್ತಾರೆ ಮನೇಲಿ, ಮೆಮೊರಿ 25 ವರ್ಷ 50 ವರ್ಷ, ತಂದೆ ತಾಯಿ ಅಜ್ಜಿ ತಾತ ಅಂದ್ಕೊಂಡು ಎಲ್ಲ ಬದುಕಿರ್ಲಿ ಬಾಳಿ ಮನೆಗಳು.
ತೆಗಿಬಿಡ. ತೆಗಿಬಿಡ ಮಮ್ಮಿ, ತೆಗಿಬಿಡ ಇದು.
ನೆನ್ಸ್ಕೊಂಡ್ರೆ ಒಂಥರ ಅನ್ಸುತ್ತಪ್ಪ. ಓ ಅದನ್ನ ಹಿಂಗೆ ಮಾಡಿಕೊಡುತ್ತೆ ತಡಿ ಪಪ್ಪ,
ನಾನು ಮಾಡ್ಕಂತೆ.
ಹಿಂಗೆ ಭದ್ರಾಗಿ ಹಿಂಗೆ ಅಮುಕ್ಬೇಕು.
ಓಕೆ.
ಹ್ಞೂ
ಯಾವಾಗ ತೆಗಿಬಿಡ?
ಹ್ಞೂ
ಯಾವಾಗ ತೆಗಿಬಿಡ?
ತೆಗಿ ತೆಗಿ.
Okay okay.
So ಈ ಕಡೆ ನಾವಿರೋದು ತಡಿಯೋ ಒಂಚೂರು ಮಾತಾಡೋಕೆ ಬಿಡೋ ವೀಡಿಯೋಗೆ.
ಮಮ್ಮಿ, ಆಯಿತು ಆಯಿತು.
Wow super. ಇನ್ನೊಂಚೂರು ಜೋರಾಗಿ ಅಮುಕ್ಬೇಕು, ಇಲ್ಲಾಂದ್ರೆ ಅದು ಇಟ್ಟು ಈಚೆ ಬಂದ್ಬಿಡುತ್ತೆ. ನಾವಿರೋದು ಈಸ್ಟ್ ಸೈಡು, ವೆಸ್ಟ್ ಸೈಡ್ ಹಂಗಾಗಿರೋದು ಫುಲ್ ಆಪೋಸಿಟ್ಟು. ನಮಗೂ ಕ್ಯಾಲಿಫೋರ್ನಿಯಾ, ಇದು ನಾರ್ತ್ ಕ್ಯಾರೋಲಿನಾಗೂ ಕ್ಯಾಲಿಫೋರ್ನಿಯಾಗೂ ಫುಲ್ ಆಪೋಸಿಟ್ ಸೈಡ್ ಹಂಗೆ ತುಂಬ ದೂರ.
ಯಾವಾಗ ತೆಗಿನ? ಓಕೆ.
ಇಲ್ಲಿಂದ ನಾವು ಫ್ಲೈಟಲ್ಲಿ ಹೋಯ್ತೀವಿ ಅಂದ್ರೇ ಒಂದು 4-5 ಅವರ್ ಬೇಕು. ಆ ಥರ ಆಗಿರೋರಿಗೆಲ್ಲ ದೇವರು ತಡ್ಕೊಳ್ಳೋ ಶಕ್ತಿ ಕೊಡಲಿ.
ಮಮ್ಮಿ
ಇದರಿಂದ ನಾವೇನು ತಿಳ್ಕೊಬೇಕಂದ್ರೆ ಪ್ರಕೃತಿ ಮುಂದೆ ನಾವೇನು ಅಲ್ಲ ಅಷ್ಟೆ.
mummy mummy see
Wow super super Nikku super. ಯಾರೆಲ್ಲ ಕಮೆಂಟ್ ಮಾಡಿದ್ರಿ ಸೇಫ್ ಆಗಿದ್ದೀರಾ ಏನು ಅಂತ ಅಂತ ಅಂದ್ಬಿಟ್ಟು ಅವರೆಲ್ಲರಿಗೂ thank you.
mummy see.
ಯಾರಿಗೆ ನಂಗೆ ಪಪ್ಪಗ ಯಾರಿಗೆ?
ಆಯಿತು, ಎಲ್ಲ ಮಾಡಿಕೊಂಡು ಜಸ್ಟ್ ಇವಾಗ ಎಣ್ಣೆಗೆ ಹಾಕ್ಕೊಂಬಿಟ್ಟು ಕರ್ಕೊಬೇಕಷ್ಟೇ. ಮಾಡ್ಕೊಂಡಿದ್ದೀನಿ ಇಲ್ಲಿ. ಸೊ ಅದಾದಮೇಲೆ ಇಲ್ಲಿ ಮಖಾನ ಖೀರನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ಮಾಡ್ಕೊಳೋದು ಹೆಂಗೆ ಅಂತ ಅಂದರೆ, ಫಸ್ಟು ಇಲ್ಲಿ ಒಂದು ಬಾಣಲಿಗೆ 1 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಬೇಕು. ಅದಕ್ಕೆ 2 ಕಪ್ಪಷ್ಟು ಮಖಾನನ ಹಾಕ್ಕೊಬೇಕು. ಮಖಾನ ಅಂದರೆ ಏನಿಲ್ಲ, ಲೋಟಸ್ ಸೀಡ್ಸ್ಗಳು. ಚೆನ್ನಾಗಿ ಒಂದು 2 ನಿಮಿಷ ಹುರ್ಕೊಬೇಕು. ಒಂದು 2 ನಿಮಿಷ ಚೆನ್ನಾಗಿ ಹುರ್ಕೊಂಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಬೇಕು. ನೋಡಿ, ಇವಾಗ ಅವರಲ್ಲಿ 2 ಭಾಗ ಮಾಡ್ಕೊಂಬಿಟ್ಟು ಸ್ವಲ್ಪ ಹಂಗೆ ಇಟ್ಕೊಂಡಿದ್ದೀನಿ. ಇನ್ನರ್ಧನ ಇಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 8ರಿಂದ 10 ಗೋಡಂಬಿನ ಹಾಕ್ಕೊಂಬಿಟ್ಟು ಪೌಡ್ರು ಮಾಡ್ಕೊಬೇಕು. ನೋಡಿ, ಈ ರೀತಿ ಪೌಡ್ರು ಮಾಡಿಕೊಂಡು ಇಟ್ಕೊಳ್ಳಿ. ಇಲ್ಲಿ ನಾನು ಈ ಬಾಣಲಿಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ದ್ರಾಕ್ಷಿ ಗೋಡಂಬಿನ ಹುರ್ಕೊಂಬಿಟ್ಟು ತಗೊಂಡಿದ್ದೆ, ಅದೇ ಬಾಣಲಿಯಲ್ಲಿ ಮಾಡ್ಕೊತಿದ್ದೀನಿ. ಇದಕ್ಕೆ 2 ಕಪ್ಪಷ್ಟು ಹಾಲನ್ನು ಹಾಕ್ಕೊತಿದ್ದೀನಿ. ಲೀಟ್ರ್ ಅಳತೆಯಲ್ಲಾದರೆ ಅರ್ಧ ಲೀಟ್ರಷ್ಟು ಹಾಕ್ಕೊಬೇಕು. ನಾನಿಲ್ಲಿ 250 ml cup ಅಳತೆಯಲ್ಲಿ 2 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಹಾಕೊಂಬಿಟ್ಟು ಉರಿನ ಮೀಡಿಯಮ್ ಟು ಲೋ ಹೀಟಲ್ಲಿ ಇಟ್ಕೊಂಡು ಹಾಲು ಸ್ವಲ್ಪ ಕುದಿ ಬರೋ ತನಕ ಕಾಯಿಸ್ಕೊಬೇಕು. ನೋಡಿ, ಈ ಥರ ಕುದಿಯೋದಕ್ಕೆ ಶುರು ಆದಮೇಲೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಮಖಾನ, ಅದನ್ನು ಹಾಕ್ಕೊಬೇಕು. ಹಾಕೊಂಬಿಟ್ಟು ಉರಿನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಬೇಕು. ಮಖಾನನ ನೀವು ಹಿಂಗೆ ಹೋಲ್ ಬೇಕಾದರೂ ಹಾಕ್ಕೊಬೋದು, ಇಲ್ಲ ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಬಿಟ್ಟು ಹಾಕೊಬೋದು. ಈ ಥರ ಹೋಲಲ್ಲಿ ಹಾಕ್ಕೊಂಡ್ರೆ ತಿನ್ನೋದಕ್ಕೆ ಸ್ವಲ್ಪ ಚೆನ್ನಾಗಿ ಸಿಗ್ತವೆ ಬಾಯಿಗೆ. ಸೊ ಅದರಿಂದ ಹಿಂಗೆ ಹಾಕ್ಕೊಂಡಿದ್ದೀನಿ ನಾನು. ನೀವು ಬರೀ ಮಖಾನದಲ್ಲೇ ಈ ಥರ ಖೀರು ಮಾಡ್ಕೊಳ್ಳಲ್ಲ ಅನ್ನೋರು ಸ್ವಲ್ಪ ಶಾವಿಗೆನ ತುಪ್ಪದಲ್ಲಿ ಹುರ್ಕೊಂಬಿಟ್ಟು ಹಾಕ್ಕೊಂಡು ಮಾಡ್ಕೊಬೋದು. ಎರಡೂ ಅರ್ಧ ಅರ್ಧ ಹಾಕ್ಕೊಂಡು ಅದು ಚೆನ್ನಾಗಿರುತ್ತೆ. ನೋಡಿ, ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ನಾವು ಪೌಡ್ರು ಮಾಡಿ ಇಟ್ಕೊಂಡಿದ್ವಲ್ಲ ಮಖಾನ ಮತ್ತು ಗೋಡಂಬಿ ಪೌಡ್ರು, ಅದನ್ನ ಹಾಕ್ಕೊಬೇಕು. ಹಾಕೊಂಬಿಟ್ಟು ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ಕೊಬೇಕು. ಗೋಡಂಬಿ ಪೌಡ್ರ್ ಹಾಕಿರೋದ್ರಿಂದ ಅದು ಸ್ವಲ್ಪ ಬೇಗನೆ ಗಟ್ಟಿ ಬರುತ್ತೆ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಬಂದಿದೆ, ಸ್ವಲ್ಪ ಗಟ್ಟಿಯಾಗಿದೆ ಇವಾಗ. ಇವಾಗ ಇದಕ್ಕೆ ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಹಾಕ್ಕೊತಿದ್ದೀನಿ. ಸಕ್ಕರೆನ ನಿಮಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಹೆಚ್ಚು ಕಮ್ಮಿ ಮಾಡ್ಕೊಂಡು ಹಾಕ್ಕೊಬೋದು. ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿಯೋದಕ್ಕೆ ಶುರು ಆದಮೇಲೆ ಇಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊತಿದ್ದೀನಿ.
ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿನ ತುಪ್ಪದಲ್ಲಿ ಹಾಕಿ ಹುರಿದಿಟ್ಕೊಂಡಿದ್ದೆ, ಸೊ ಅವನ್ನ ಹಾಕ್ಕೊತಿದ್ದೀನಿ. ಇದಕ್ಕೆ ಬೇಕಂದರೆ ನೀವು ಒಂದು ಸ್ವಲ್ಪ ಕೇಸರಿ ದಳ ಇದ್ದರೆ ಹಾಕ್ಕೊಬೋದು. ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಮಖಾನ ಖೀರು ರೆಡಿ ಆಗುತ್ತೆ. ಇವಾಗ ಇದನ್ನು ನೀವು ಬಿಸಿಯಾಗಾದರೂ ಸರ್ವ್ ಮಾಡ್ಬೋದು, ಇಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ಟು ತಣ್ಣಗೆ ಮಾಡ್ಕೊಂಡಾದರೂ ತಿನ್ಬಹುದು. ಆಯಿತು, ಅಷ್ಟೇ. ನೋಡ್ಕೊಂಡು ಬಂದ್ರಾ ಮಖಾನ ಖೀರ್ ಹೆಂಗೆ ಮಾಡೋದು ಅಂತ? ಇವಾಗ ಇಲ್ಲಿ ಕರ್ಗಡುಬುನು ಕರ್ದಾಯಿತು, ಲಾಸ್ಟ್ ಬ್ಯಾಚ್ ಇದು.
ಗೋಧಿ ಹಿಟ್ಟಾಗೆ first time in my history of my life ನೋಡ್ತಾ ಇರೋದು ಗೋಧಿ.
ಇಲ್ಲಿ ಇಡಿರಿ, ನಾನು ಇಡಿರಿ. ಗೋಧಿ ಹಿಟ್ಟಲ್ಲೇ ಎಷ್ಟೊಂದು ಜನ ಕರ್ಗಡುಬು ಮಾಡಿರೋದು ನಾನು ನೋಡಿದ್ದೀನಿ. ಇವ್ರು ಮಾತ್ರ ಯಾರು ಮಾಡಲ್ಲ ಯಾರು ಮಾಡಲ್ಲ ಅಂತವ್ರೆ. ನೀವು ಯಾರಾದರೂ ಮಾಡಿದ್ರೆ ಕಮೆಂಟ್ ಮಾಡಿ, ನಾನು ಕುಮಾರಕ್ಕೆ ತೋರಿಸ್ತೀನಿ ಕಮೆಂಟ್ನ.
ಫ್ರೈಡ್ ಕಪ್ಪೆ ಥರ ಇರೋದು.
ಏನೂ ಇಲ್ಲ, ಚೆನ್ನಾಗಿದ್ದಾವೆ ಇಷ್ಟೇ. ಇವಾಗ ಕರ್ಗಡುಬು ರೆಡಿ ಆದವು. ಏನೇನು ಮಾಡಿದ್ದೀನಿ ಅಂತ ಆಮೇಲೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ದೇವ್ರಿಗೆ ಏನು ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿಬಿಡ್ತೀವಿ. ಹಾಂ ಹ್ಞೂ ಹ್ಞೂ ಕರ್ಪೂರ.
ಬೇಯ್ತಿದಾವ ಅನ್ಸುತ್ತೆ.
ಹ್ಞೂ
ಬೇಯಿಸಿಕೆ ಅನಿಸುತ್ತೆ.
ಹ್ಞೂ ಸರಿ, ಓಕೆ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ.
ಶುಗರ್ ಹಾಕೋ ಜೊತೆ.
ಶುಗರ್ ಎಲ್ಲ ಹಾಕಿನಪ್ಪಾಜಿ, ಎಲ್ಲ ತಿನ್ಕೊಬೇಕು, ಒಂಚೂರು ಬಿಡಬಾರ್ದು. ಹ್ಞೂ ತಿನ್ಕೊ. ಹ್ಞೂ ನೀವು ತಿನ್ಕರಿ, ನನಗೂ ಕೊಡ್ರಿ. ತಿನ್ಕಂದವ? ಹ್ಞೂ ಹ್ಞೂ ಆಯಿತು, ದೇವ್ರ ಪೂಜೆ ಎಲ್ಲ ಆಯ್ತು. ಇವಾಗ ಊಟ ಮಾಡೋಣ ಅಂತ ಕುತ್ಕೊತಿದ್ದೀವಿ. ಅಡುಗೆ ಏನೇನು ಮಾಡಿದೆ ಅಂತ ಅಂದ್ಬಿಟ್ಟು ತೋರಿಸಿರ್ಲಿಲ್ಲ ಅಲ್ಲ, ನೋಡಿ ಏನೇನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಇದು ಮಖಾನ ಖೀರು, ಕೋಸಂಬರಿ ಇವಾಗ ನೋಡಿದ್ರಲ್ಲ, ಇವು ಕರ್ಗಡುಬು, ತುಪ್ಪ, ಅನ್ನ, ಕಟ್ ಸಾಂಬಾರು. ಸೊ ಇಷ್ಟೇ ಮಾಡಿರೋದು, ಜಾಸ್ತಿ ಎಲ್ಲ ಏನೂ ಮಾಡ್ಕೊಂಡಿಲ್ಲ. ಇವಾಗ ತಿನ್ನೋದಷ್ಟೇ. ಬರಪ್ಪಾಜಿ.
ಓಕೆ, ನೋಡೋದ್ರಲ್ಲ ನಮ್ಮನೇಲಿ ಯಾವ ರೀತಿ ಸಂಕ್ರಾಂತಿ ಹಬ್ಬನ ಆಚರಿಸಿದ್ವಿ ಅಂತ ಅಂದ್ಬಿಟ್ಟು, ನೀವೆಲ್ಲ ಯಾವ ರೀತಿ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟೇ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇನ್ನೊಂದು ಸರಿ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ.
ಇಷ್ಟ ಆಗಿದ್ರೆ ಪ್ಲೀಸ್
ಪ್ಲೀಸ್
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ
ಮುಂದಿನ ಸಿಗೋಣ. ಅಲ್ಲಿ ತನಕ
bye bye, take care.
bye bye, Take care. Love you.
ಇವಾಗ ಹೋಗ್ತಾ ಹಾಕು.